ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಕಾರು ಎಂದರೆ ಹಳಬರಿಗೆ ನೆನಪಾಗೋದು ಅಂಬಾಸಿಡರ್ ಕಾರು. ಅಂಬಾಸಿಡರ್ ಕಾರು ಸುಮಾರು 56 ವರ್ಷಗಳ ಕಾಲ ನಮ್ಮ ಭಾರತ ದೇಶದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದ ಕಾರು ಆಗಿರುತ್ತದೆ. ಈ ಕಾರು ಪೊಲೀಸ್ ಇಲಾಖೆಯಿಂದ ರಾಜಕಾರಣಿಗಳು, ಖಾಸಗಿಯವರು ಬಹಳಷ್ಟು ಜನ ಅಂಬಾಸಿಡರ್ ಕಾರಿನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ತದನಂತರ ಬಂದ ಕಾರುಗಳು ಅಂಬಾಸಿಡರ್ ಕಾರನ್ನು ಮರೆತು ಬಿಡುವ ರೀತಿಯಲ್ಲಿ ತೀವ್ರ ಪೈಪೋಟಿ ಒಡ್ಡಿ ಈಗ ಅಂಬಾಸಿಡರ್ ಕಾರುಗಳು ಕೇವಲ ಬೆರಳೆಣಿಕೆ ಮಾತ್ರ ನೋಡಬಹುದು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಚನ್ನರಾಯನಹಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ CK Chandrashekhar Reddy ಅವರು ಅಂಬಾಸಿಡರ್ ಕಾರು 46 ವರ್ಷಗಳಿಂದ ಉಪಯೋಗಿಸುತ್ತಿರುವುದು ವಿಶೇಷ. ಈ ಕಾರಿನ ಬಗ್ಗೆ ಕೃಷಿಕ CK Chandrashekhar ರೆಡ್ಡಿರವರು ಅವರ ಅನುಭವದ ಮಾತುಗಳು ಒಮ್ಮೆ ನೀವೇ ಕೇಳಿ.
ನಮ್ಮ ಹೆಸರು CK Chandrashekhar Reddy ಅಂತ, ಮಂಗಾನಹಳ್ಳಿ ಚನ್ನರಾಯನಹಳ್ಳಿ. ನಾವು ಕೃಷಿ ಕೆಲಸ, ರೈತರ ಕೆಲಸ ಮಾಡ್ಕೊಂಡಿದ್ದೀವಿ.
ಹಣ ಏನಿಲ್ಲ, ಈ ಕಾರುಗಳು ಇವತ್ತು ಈ ಒಂದು ಆಧುನಿಕ ಯುಗದಲ್ಲಿ ಬಹಳಷ್ಟು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಕಾರುಗಳೆಲ್ಲ ಇಟ್ಕೊಂಡಿದ್ದಾರೆ.
ಹೌದು.
ನೀವು ಇನ್ನೂ ಈ ಒಂದು ಹಳೆ ಅಂಬಾಸಿಡರ್ ಕಾರನ್ನೇ ಯಾಕೆ ಇಟ್ಕೊಂಡಿದ್ದೀರಾ ನೀವು?
ನಾನು ಅಂಬಾಸಿಡರ್ ಕಾರು 45 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಹಿಂದೆ 4-5 ಕಾರುಗಳನ್ನ ಚೇಂಜ್ ಮಾಡಿ ನನಗೆ ಇಟ್ಕೊಂಡು ನೋಡಿದೆ. ಎಲ್ಲದಕ್ಕಿಂತ ಇದೇ ಮೇಲೂ ನನ್ನ ಪ್ರಾಣ ಇದಕ್ಕೆ ಉಳಿಸ್ಕೊಳ್ಳೋಕ್ಕೆ, ಒಂದು ಸೇಫ್ಟಿಗೆ, ನನ್ನ ಜೀವನಕ್ಕೆ ಕಡೆವರೆಗೂ ಇರಬೇಕು ಅನ್ನೋ ಮಟ್ಟದಲ್ಲಿ ನಾನು ಇಟ್ಕೊಂಡಿದ್ದೀನಿ ಸರ್.
ಈಗ ಎಲ್ಲ ಈಗ ಒಳ್ಳೆ ಒಳ್ಳೆ ಕಾರುಗಳು ಬಂದಿದ್ದಾವೆ. ಎಲ್ಲ ಒಂದು ಪೆಟ್ರೋಲ್ ಅಥವಾ ಡೀಸೆಲ್ ಉಳಿಸೋದು ಎಲ್ಲ ಒಂದು ಕಾರು ಐಷಾರಾಮಿ ಕಾರುಗಳಿದ್ದಾವೆ. ಈ ಹಳೇ ಕಾರನ್ನೇ ನೀವು ಇನ್ನೂ ಇಟ್ಕೋಬೇಕು ಅಂತ ಮನಸ್ಸಲ್ಲಿ ಏನಾದರೂ ಇದೆಯಾ?
ಇದೆ ಸರ್, ನಾನು ಇರೋವರೆಗೂ ಇಟ್ಕೋಬೇಕು ಅಂತ ನನ್ನ ಬೈಕೆ. ಯಾಕೆಂದ್ರೆ ಇದು ಪ್ರಾಣ ಇದರಲ್ಲಿ ನಮ್ಗೆ ಉಳಿಸೋ ಕಾರು, ಇದು ಕೂಡ ನಮಗೆ ಒಂದು ಪ್ರಾಣ ಉಳಿಸುವಂತ ಕಾರು ಅಂದ್ಕೊಂಡು ನನ್ನ ಮನಸ್ಸಲ್ಲಿ ನಾನು ಇಟ್ಕೊಂಡಿದ್ದೀನಿ, ಬೈಕೆ ಮಾಡಿ.
ಒಟ್ಟಾರೆಯಾಗಿ ನಿಮಗೆ ಸೇಫ್ಟಿ ಕಾರು ಅಂತೀರ?
ಸೇಫ್ಟಿ ಕಾರು ಅಂತ ನನ್ನ ಜೀವನದಲ್ಲಿ ಇಟ್ಕೊಂಡಿದ್ದೀನಿ.
ಈಗ ಮುಂದಿನ ಇನ್ನೂ ನಿಮ್ಮ ಒಂದು ಉಸಿರಿವರೆಗೂ ಇದು ಇಟ್ಕೊಳ್ತೀರಾ?
ನಾನು ಇರೋವರೆಗೂ ಈ ಕಾರ್ ಹಿಂಗೆ ಇರುತ್ತೆ. ನಾನು ಹೋದ್ಮೇಲೆ ಏನಾದರೂ ಮಾಡ್ಕೋಬೋದು.
ಒಟ್ಟಾರೆ ಎಷ್ಟು ವರ್ಷ ಓಡಿಸಿದ್ದೀರಿ ಅಂತಂದ್ರೆ?
ನಾನಿವಾಗ 46 ವರ್ಷ ಇಟ್ಕೊಂಡಿದ್ದೀನಿ, ಓಡಿಸ್ತಾ ಇದ್ದೀನಿ.
ಈಗಲೂ ಕಾರು ಓಡ್ಸೋಕ್ಕೆ ಹೇಗಿರುತ್ತೆ ನಿಮಗೆ ಇದು?
ನನಗೆ ಇದರಷ್ಟು ಮಜಾ, ಇದರಷ್ಟು ಸುಖ, ಇದರಲ್ಲಿ ಶಾಂತಿ, ಎಲ್ಲದರಲ್ಲೂ ಕೂಡ ಒಂದೇ ಕಾರು ಅಂತ ನನ್ನ ಮನಸ್ಸಿಗೆ ಅನಿಸ್ತದೆ.
ಒಟ್ಟಾರೆಯಾಗಿ ಅಂಬಾಸಿಡರ್ ಕಾರ್ ಅಂದರೆ ನಿಮ್ಗೆ ತುಂಬ ಇಷ್ಟ.
ತುಂಬ ಇಷ್ಟ.
Okay sir.